ಆನೇಕಲ್ ಭಾಗದ ಸಾಯಿ ಶ್ರೀ ಭಾರತ್ ಗ್ಯಾಸ್ ಡಿಸ್ಟ್ರಿಬ್ಯೂಟರ್ಸ್ ಗ್ರಾಹಕರಿಗೆ ವಿಶೇಷವಾದ ಮನವಿ. ಭಾರತ ಗ್ಯಾಸ್ ವತಿಯಿಂದ ಆನೇಕಲ್ ಭಾರತ ಗ್ಯಾಸ್ ಗ್ರಾಹಕರಿಗೆ ಭರ್ಜರಿ ಸುದ್ದಿ: ಭಾರವಾದ, ಅತಿ ಹೆಚ್ಚು ತೂಕ ಇದ್ದಂತಹ ಕಬ್ಬಿಣದ ಕವಚ ಇದ್ದಂತಹ ಸಿಲಿಂಡರ್ ಅನ್ನ ಬದಲಾಯಿಸಿ ಕಾಂಪೋಸಿಟ್ ನೂತನ ಸಿಲಿಂಡರ್ ಆಗಿ ಪರಿವರ್ತನೆ. ಕಬ್ಬಿಣದ ಕವಚ ಇದ್ದಂತಹ ಸಿಲಿಂಡರ್ಗೆ ಮುಕ್ತಿ; ಬಂತು ಹಗುರವಾದ ಕಾಂಪೋಸಿಟ್ ಸಿಲಿಂಡರ್ ಬಂದಿದೆ ಈಗ. ಗೃಹ ಬಳಕೆಯ ಸಾಯಿ ಶ್ರೀ ಭಾರತ್ ಗ್ಯಾಸ್ ಡಿಸ್ಟ್ರಿಬ್ಯೂಟರ್ಸ್ಗೆ ಎಲ್‌ಪಿಜಿ ಬಳಕೆದಾರರಿಗೆ ಭಾರತ ಗ್ಯಾಸ್ ಕಾರ್ಪೊರೇಷನ್ ಕ್ರಾಂತಿಕಾರಿ ಬದಲಾವಣೆಯನ್ನು ತಂದಿದೆ. ಇನ್ನು ಮುಂದೆ ಆನೇಕಲ್ನ ಗ್ರಾಹಕರು ಕೂಡ ಭಾರವಾದ ಕಬ್ಬಿಣದ ಗ್ಯಾಸ್ ಸಿಲಿಂಡರ್ಗಳಿಂದ ಮುಕ್ತಿ ಪಡೆಯಬಹುದಾಗಿದ್ದು, ಕಬ್ಬಿಣದ ಸಿಲಿಂಡರ್ಗಳ ಬದಲಿಗೆ ಸುರಕ್ಷಿತ ಮತ್ತು ಹಗುರವಾದ ಫೈಬರ್ ಗ್ಲಾಸ್ ಕಾಂಪೋಸಿಟ್ ಎಲ್‌ಪಿಜಿ ಸಿಲಿಂಡರ್ಗಳು ಮಾರುಕಟ್ಟೆಗೆ ಲಗ್ಗೆ ಇಟ್ಟಿವೆ. ಈ ಹೊಸ ಸಿಲಿಂಡರ್ಗಳು ಸಾಂಪ್ರದಾಯಿಕ ಸಿಲಿಂಡರ್ಗಳಿಗಿಂತ ಕಡಿಮೆ ತೂಕ ಹೊಂದಿರುವುದು ಮಾತ್ರವಲ್ಲದೆ ಕಡಿಮೆ ಬೆಲೆಗೆ ಲಭ್ಯವಾಗುತ್ತವೆ. ಗ್ರಾಹಕರು ತಮ್ಮ ಹಳೆಯ ಗ್ಯಾಸ್ ಸಿಲಿಂಡರ್ಗಳನ್ನು ಬದಲಾಯಿಸಿಕೊಂಡು ಇದನ್ನು ಪಡೆಯುವ ಅವಕಾಶವಿದೆ. ಕಾಂಪೋಸಿಟ್ ಸಿಲಿಂಡರ್ನ ಪ್ರಮುಖ ವೈಶಿಷ್ಟ್ಯತೆಗಳು: ಹೊಸ ಫೈಬರ್ ಗ್ಲಾಸ್ ಸಿಲಿಂಡರ್ಗಳು ಹಳೆಯ ಸಿಲಿಂಡರ್ಗಳಿಗಿಂತ ಸುರಕ್ಷಿತವಾಗಿವೆ ಮತ್ತು ಹಲವು ವಿಶೇಷತೆಗಳನ್ನು ಹೊಂದಿದೆ. ತೂಕ ಅರ್ಧದಷ್ಟು ಕಡಿಮೆ. ಇನ್ನು ಹೊಸ ಸಿಲಿಂಡರ್ನ ತೂಕವು ಹಳೆಯ ಸಿಲಿಂಡರ್ಗಿಂತ 50%ರಷ್ಟು ಕಡಿಮೆ ಇರುತ್ತೆ. ಖಾಲಿ ಸಿಲಿಂಡರ್ನ ತೂಕ ಕೇವಲ 6 ಕೆಜಿ ಇರುತ್ತೆ. ಸುಲಭ ನಿರ್ವಹಣೆ: ಹಳೆಯ ಸಿಲಿಂಡರ್ನ ಒಟ್ಟು ತೂಕ ಸುಮಾರು 31 ಕೆಜಿ ಇದ್ರೆ, ಕಾಂಪೋಸಿಟ್ ಸಿಲಿಂಡರ್ ಗ್ಯಾಸ್ನೊಂದಿಗೆ ಕೇವಲ 16 ಕೆಜಿ ತೂಕ ಇರುತ್ತೆ. ಇದರಿಂದ ಮಹಿಳೆಯರು ಕೂಡ ಸುಲಭವಾಗಿ ಎತ್ತಲು ಸಾಧ್ಯವಾಗುತ್ತೆ. ಪಾರದರ್ಶಕತೆ: ಸಿಲಿಂಡರ್ ಸಂಪೂರ್ಣವಾಗಿ ಪಾರದರ್ಶಕವಾಗಿರುವುದರಿಂದ ಗ್ರಾಹಕರು ಸಿಲಿಂಡರ್ನಲ್ಲಿ ಎಷ್ಟು ಗ್ಯಾಸ್ ಉಳಿದಿದೆ ಅನ್ನುವುದನ್ನು ಸುಲಭವಾಗಿ ನೋಡಬಹುದಾಗಿದೆ. ತುಕ್ಕು ನಿರೋಧಕ: ಇನ್ನು ಫೈಬರ್ನಿಂದ ತಯಾರಾಗಿರುವ ಕಾರಣ ಇದು ಸಂಪೂರ್ಣವಾಗಿ ತುಕ್ಕು ನಿರೋಧಕವಾಗಿದ್ದು, ಬಾಳಿಕೆ ಹೆಚ್ಚು. ಸೌಂದರ್ಯ: ಇದು ಸುಂದರ ರಚನೆಯನ್ನು ಹೊಂದಿದ್ದು, ವಿವಿಧ ಬಣ್ಣಗಳಲ್ಲೂ ಕೂಡ ಲಭ್ಯವಿದೆ. ಕಾಂಪೋಸಿಟ್ ಗ್ಯಾಸ್ ಸಿಲಿಂಡರ್ 10 ಕೆಜಿ ಮತ್ತು 5 ಕೆಜಿ ಗಾತ್ರಗಳಲ್ಲಿ ಲಭ್ಯವಿದೆ. ಇನ್ನು 10 ಕೆಜಿ ಸಿಲಿಂಡರ್ ₹692. ಹಳೆಯ ಸಿಲಿಂಡರ್ಗಿಂತ 4 ಕೆಜಿ ಕಡಿಮೆ ಗ್ಯಾಸ್ ಇರುತ್ತದೆ. 5 ಕೆಜಿ ಸಿಲಿಂಡರ್ಗೆ ₹363. ಪೋರ್ಟಬಲ್ ಬಳಕೆ ಕೂಡ ಉತ್ತಮವಾಗಿದೆ. ಇನ್ನು ಠೇವಣಿ ವಿವರ: ಇಂಡೇನ್ ಭಾರತ ಗ್ಯಾಸ್ ಈ ಕಂಪನಿಯು ಈ ಹೊಸ ಕಾಂಪೋಸಿಟ್ ಗ್ಯಾಸ್ ಸಿಲಿಂಡರ್ ಪಡೆಯಲು ಗ್ರಾಹಕರು 10 ಕೆಜಿ ಮತ್ತು 5 ಕೆಜಿ ಸಿಲಿಂಡರ್ಗಳ ಮೇಲೆ ಒಟ್ಟು 3350 ಶುಲ್ಕವನ್ನು ಪಾವತಿಸಬೇಕಾಗುತ್ತೆ. ಇದರ ಜೊತೆಗೆ ₹2100, ₹150 ಭದ್ರತಾ ಠೇವಣಿಯನ್ನು ಕೂಡ ನೀಡಬೇಕಾಗುತ್ತೆ. ರಾಜ್ಯದ ಮೈಸೂರು ಸೇರಿದಂತೆ ದೇಶದ 28 ನಗರಗಳಲ್ಲಿ ಈ ಸಿಲಿಂಡರ್ಗಳನ್ನು ಈಗಾಗಲೇ ಬಿಡುಗಡೆ ಮಾಡಲಾಗಿದೆ. ಆನೇಕಲ್ ಮತ್ತು ಸುತ್ತಮುತ್ತಲಿನ ಗ್ರಾಹಕರು ತಮ್ಮ ಹಳೆಯ ಸಿಲಿಂಡರ್ಗಳನ್ನು ಅಂದರೆ ಪೂರ್ಣ 14.2 ಕೆಜಿ. ಇದನ್ನು ಬದಲಾಯಿಸಿಕೊಂಡು ಈ ನೂತನ ಹಗುರವಾದ ಮತ್ತು ಸುರಕ್ಷಿತ ಕಾಂಪೋಸಿಟ್ ಸಿಲಿಂಡರನ್ನು ಪಡೆಯಲು ಆನೇಕಲ್ ಪಟ್ಟಣದಲ್ಲಿರುವ ಶ್ರೀ ಸಾಯಿ ಭಾರತ್ ಗ್ಯಾಸ್ ಡಿಸ್ಟ್ರಿಬ್ಯೂಟರ್ಸ್, ಆನೇಕಲ್ ಪುರಸಭಾ ವ್ಯಾಪ್ತಿಯ ವಾರ್ಡ್ ನಂಬರ್ 9ರ ಕೃಷ್ಣಪ್ಪ ಲೇಔಟ್ ಹತ್ತಿರ, ವೆಂಕಟೇಶ್ವರ ಟಾಕೀಸ್, ಶಿವಾಜಿ ಸರ್ಕಲ್, ಬನ್ನೇರುಘಟ್ಟ ಮುಖ್ಯ ರಸ್ತೆ, ಆನೇಕಲ್ ಟೌನ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ದೂರವಾಣಿ ಸಂಖ್ಯೆ 08029785563 ಮತ್ತು 08029785573. ಮೊಬೈಲ್ ಸಂಖ್ಯೆ 9900106814. ವರದಿ ಗೋಪಿ, ಆನೇಕಲ್.